ಜೈ ಬಲೋ ಕೊತ್ತೂರು ಮಂಜಣ್ಣಕ್ಕೆ, ಜೈ ಬಲೋ ಕೊತ್ತೂರು ಮಂಜಣ್ಣಕ್ಕೆ, ಜೈ ಬಲೋ ಕಾಂಗ್ರೆಸ್ಗೆ, ಜೈ ಬಲೋ ಆದ್ನಾಣಪ್ಪಕ್ಕೆ, ಜೈ ಬಲೋ ನೀಲ್ಕಂಠೇಗೌಡಕ್ಕೆ. ಏನು ಏನು ಇವತ್ತು ಮೂಡಲಬಾಗಲು ಮುಳಬಾಗಿಲು ತಾಲೂಕು ನಮ್ಮ ಕಾಂತರಾಜ ಸರ್ಕಲ್ ಇರ್ತಕ್ಕಂಥ ಬುದ್ಧ ಬಾಂಧವ ಒಂದು ಶಾಲೆಯಲ್ಲಿ ಏನು ಕೊತ್ತೂರು ಮಂಜಣ್ಣ ಹುಟ್ಟುಹಬ್ಬದ ಫಸ್ಟ್ ಹುಟ್ಟುಹಬ್ಬದ ಶುಭಾಶಯಗಳು ಸಲ್ಲಿಸ್ತಾ, ಇವತ್ತು ಅವ್ರ ಬ ಹುಟ್ಟುಹಬ್ಬ ಇಲ್ಲೇ ಇಲ್ಲೇ ಮಾಡ್ಕೋಬೇಕು ಅಂತ ನಮ್ಮ ನಾಯಕರಾದ ನೀಲ್ಕಂಠೇಗೌಡರು, ಆದ್ನಾಣನವರು, ಶಿವಣ್ಣ ಅವರು, ರಾಜೇಂದ್ರ ಗೌಡರು, ಮತ್ತೆ ನಮ್ಮ ಮಹಿಳಾ ಒಕ್ಕೂಟದವರು, ಮತ್ತೆ ಆ, ಎಲ್ಲಾ ಮುನ್ಸಿಪಲ್ ನಗರಸಭಾ ಸದಸ್ಯರು, ಇಲ್ಲಿ ಬರತಕ್ಕಂಥ ಕಾಂಗ್ರೆಸ್ ಹಿರಿಯರು, ಮ- ಯುವಕರು ಕೂಡ ವಂದಿಸ್ತಾ ಏನು ಮಾತಾಡ್ತೀನಿ ಅಂದ್ರೆ, ನಾನು ಏನು ಕೊತ್ತೂರು ಮಂಜಣ್ಣ ಬರ್ತ್ಡೇ ಯಾಕಿಂತ ಜಾಗದಲ್ಲಿ ಮಾಡ್ತೀವಿ ಅಂತ ಹೇಳಿದ್ರೆ, ಕೊತ್ತೂರು ಮಂಜಣ್ಣ ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಬರೀ ಶಾಲೆಗಳಲ್ಲಿ ಮಕ್ಕಳಿಗೆ ತಟ್ಟೆ ಗ್ಲಾಸ್ ಇಂದ ಹಿಡ್ಕೊಂಡು ಬಟ್ಟೆಗಳು, ಬುಕ್ಸ್ ಕೊಟ್ಕೊಂಡು ಅಲ್ಲಿಂದ ಬಂದು ಇವತ್ತು ಆ, ಶಾಸಕರು ಎರಡು ಸಲ ಮೂರು ಸಲ ಶಾಸಕರಾಗಿರ್ತಕ್ಕಂಥವ್ರು. ಅವರು ಹುಟ್ಟುತ್ತಾ ಅವರು ಬಡ ಮಕ್ಕಳಿಗೆ ಸೇವೆ ಮಾಡ್ತಕ್ಕಂಥವ್ರು. ಹೆಚ್ಚಿಗೆ ಶಾಲಾ ಮಕ್ಕಳಿಗೆ ಮತ್ತೆ ವಿದ್ಯಾಭ್ಯಾಸಕ್ಕೆ, ಹಾಸ್ಪಿಟ್ಲ್ಗೆ, ಜನರಿಗೆ ಕಷ್ಟ ಸುಖ ಬಂದಾಗ ಅವರು ಸ್ಪಂದಿಸ್ತಕ್ಕಂಥ ಒಂದು ಕೊತ್ತೂರು ಮಂಜಣ್ಣ ನಮ್ಮ ಮಂಜ ಒಳ್ಳೆ ನಾಯಕರು, ಇಡೀ ರಾಜ್ಯದಲ್ಲೇ ಸಿಗೋದಿಲ್ಲ ಅಂತ ನಾಯಕರು. ಅವ್ರಿಗೆ ದಾನ ವೀರ ಸೂರಕರ್ಣ ಅಂತ ಹೆಸರು ಬಂದಿರ್ತಕ್ಕಂಥ ಕೊತ್ತೂರು ಮಂಜಣ್ಣ ಅವ್ರ ಹುಟ್ಟುಹಬ್ಬ ಇವತ್ತು ನಡೀತಾ ಇದೆ. ಈ ಹುಟ್ಟುಹಬ್ಬಕ್ಕೆ ಇಲ್ಲಿ ಏನು ಬುದ್ಧಿಮಾಂದ ಮಕ್ಕಳಿದಾರೋ, ಇಲ್ಲಿ ನಾವು ಕೂಡ ಯಾವತ್ತು ಬಂತ ಬಂದ್ರೆ ಇಲ್ಲೇ ಬಂದು ಎಲ್ಲ ಕೊಟ್ಬಿಟ್ಟು ಹೋಗ್ತಾ ಇದ್ವು ನಾವು. ಮೇಘ ಮೇಘರಾಜ್ ಬಹಳ ಆತ್ಮೀಯ ನಮ್ಗೆ. ಇವತ್ತು ನೀಲ್ಕಂಠೇಗೌಡನ್ನ ಸಾ ಇಲ್ಲಿ ದತ್ತು ಕೊಟ್ಟಿರ್ತಕ್ಕಂಥ ಮಗು ನಮ್ ಶಾಲೆ ಮುಂದೆನೆ ಸಿಕ್ಕಿರೋದು. ನಮ್ ಶಾಲೆ ಮುಂದೆ ನಮ್ ಸಿಕ್ಕಿದ್ರೆ ನಾವ್ ಇಟ್ಕೊಳ್ತಾ ಇದ್ದೀವಿ. ಅದು ನೀಲ್ಕಂಠೇಗೌಡರು ಹಾಗೆ ಮ- ತಗೊಂಡು ಬಂದಿದ್ದಾರೆ. ನೀವು ತಗೊಂಡು ಬಂದಿದ್ದ ನಮ್ಮ ಮೇಘರಾಜ್ ಅವ್ರು ತಗೊಂಡು ಬಹಳ ಆತ್ಮೀಯ ನಮ್ಗೆ. ಅವರು ಯಾವತ್ತೂ ಕೂಡ ಈ ಶಾಲೆಯಲ್ಲಿ ಇರ್ತಕ್ಕಂಥ ಮಕ್ಕಳಿಗೂ ಈ ಸಿಬ್ಬಂದಿಗೂ ಭಗವಂತ ಒಳ್ಳೆ ಆ, ಇಲ್ಲಿರ್ತಕ್ಕಂಥ ನಮ್ಮ ಶನೇಶ್ವರ ಸ್ವಾಮಿ ಒಳ್ಳೆ ಆಶೀರ್ವಾದ ಕೊಟ್ಟು ಇನ್ನ ಚೆನ್ನಾಗಿ ಬೆಳೀಲಿ ಅಂತ ಹೇಳ್ತಾ, ಈಗ ವಿಶೇಷ ನಮ್ಮ ಕೊತ್ತೂರು ಮಂಜಣ್ಣಗೆ ಅವರ ಕುಲದೇವತರು ಎಲ್ಲ ನಮ್ಮ ಶ- ಕಾಂಗ್ರೆಸ್ ಮ- ಕಾಂಗ್ರೆಸ್ ವತಿಯಿಂದ ಆ ಭಗವಂತ ನಮ್ಮ ಕೊತ್ತೂರು ಮಂಜಣ್ಣ ಕುಟುಂಬಕ್ಕೆ ಒಳ್ಳೇದಾಗ್ಲಿ, ಒಳ್ಳೆ ಭಗವಂತ ಒಳ್ಳೆ ಆಶೀರ್ವಾದ ಕೊಟ್ಟು ಅವ್ರನ್ನ ಇನ್ನೊಂದು ಉನ್ನತ ಮಟ್ಟಕ್ಕೆ ಅವ್ರು ಹೋಗ್ಲಿ ಅಂತ ಬಯಸ್ತಾ ನಾನು ಎರಡು ಮಾತನ್ನು ಮುಕ್ತಾಯ ಮಾಡ್ತೀನಿ.